ನ್ಯಾಷನಲ್ ಹೆರಾಲ್ಡ್ ಹಗರಣದಲ್ಲಿ ಕಾಂಗ್ರೆಸ್ ನಾಯಕರಾದ ಸೋನಿಯಾ ಗಾಂಧಿ ಮತ್ತು Rahul Gandhi ಅಕ್ರಮ ಹಣ ವರ್ಗಾವಣೆ ವಿಚಾರಕ್ಕೆ ಇಡಿ ಚಾರ್ಜ್ ಶೀಟ್ ಸಲ್ಲಿಸಿದೆ. ಈ ಇಬ್ಬರು ನಾಯಕರನ್ನು ಕೂಡಲೇ ಬಂಧಿಸಬೇಕು ಅಂತ ಒತ್ತಾಯಿಸಿ ಶಿವಮೊಗ್ಗದಲ್ಲಿ ಬಿಜೆಪಿ ಯುವ ಮೋರ್ಚಾ ಪ್ರತಿಭಟನೆ ನಡೆಸಿತು. ನಗರದ ಶಿವಪ್ಪನಾಯಕ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ Rahul Gandhi ಅವರನ್ನ ಸಂಸದ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಆಗ್ರಹಿಸಿದರು.
ಗೊತ್ತಾಗಬೇಕು ಯಾವ ಕಾರಣ ಝೀರೋ ಟಾಲರೆನ್ಸ್, ನೀರು ಕುಡಿಸೇ ಕುಡಿಸ್ತಾರೆ ಅಂತ ಗೊತ್ತಾಗ್ಬೇಕು. ಇದಕ್ಕೋಸ್ಕರ ಇವತ್ತು ಯುವ ಮೋರ್ಚಾದ ಸ್ನೇಹಿತರಲ್ಲಿ ವಿನಂತಿಯನ್ನ ಮಾಡ್ತೇನೆ, ಕಾಂಗ್ರೆಸ್ ಯಾವ ಹಂತಕ್ಕೆ ಬೇಕಾದ್ರೂ ಹೋಗತ್ತೆ. ಈಗಾಗಲೇ ಕಾಂಗ್ರೆಸ್ ಮಾನಸಿಕತೆಯ ಕಾಯ್ದೆಯನ್ನ ಇಟ್ಕೊಂಡು ಯಾವ ರೀತಿಯ ದೊಂಬಿಯನ್ನ ಮಾಡ್ತಾ ಇದ್ದಾರೆ ನೀವು ನೋಡಿದ್ದೀರಿ. ಇನ್ನು ಅವರ ಬಿಡಣುವ ಬಿಡಣುವ ಬಿಡೋಂಗಿಲ್ಲ ಅಂತ ಹೇಳಿದ್ರೆ ಜಾಗೃತಿಯನ್ನ ಮಾಡಬೇಕು. ಹಳ್ಳಿ ಹಳ್ಳಿಗಳಲ್ಲಿ ಜಾಗೃತಿಯನ್ನ ಬಿಡ್ತೀವ ಬಿಡ್ತೀವ ಬಿಡಲ್ಲ ಅನ್ನುವಂತ ಶಪಥವನ್ನ ಮಾಡೋಣ, ಶಪಥವನ್ನ ಮಾಡೋಣ, ಜಾಗೃತಿಯನ್ನ. ಭ್ರಷ್ಟಾಚಾರಿಗಳಿಗೆ ಶಿಕ್ಷೆ ಹೀಗೆ ಆಗತ್ತೆ ಅನ್ನುವಂತ ಇತಿಹಾಸ ಸೃಷ್ಟಿ ಆಗತ್ತೆ. ನಾವೆಲ್ಲರೂ ಸಾಕ್ಷಿಯಾಗೋಣ. ಈ ಸಾಕಿ ಬಂಧಿಸಿ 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 ಬಂಧಿಸಿ. ಸ್ವತಂತ್ರ ಹೋರಾಟಗಾರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ನಾಯಕರುಗಳಿಗೆ ಸ್ವತಂತ್ರ ಜಿಂದಾಬಾದ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್ ಮಾತಾ ಕಿ ತೊಲಗಲಿ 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 ತೊಲಗಲಿ.
ಲೂಟಿಕೋರ ರಾಹುಲ್ ಗಾಂಧಿಗೆ, ಲೂಟಿಕೋರಿ ಸೋನಿಯಾಗೆ, ಮಾತಾ ಕಿ, ಭ್ರಷ್ಟ ಕಾಂಗ್ರೆಸ್ ಪಕ್ಷಕ್ಕೆ, ಲೂಟಿಕೋರಿ ಸೋನಿಯಾ ಗಾಂಧಿಗೆ.
ಪಡೆಯನ್ನು ಜಿಲ್ಲೆಯ ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾದಂತಹ ಅರುಣ್ ಕುಂಬ್ಳೆಯವರು ನಡೆಸಿಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಲೂಟಿಕೋರಿ ಸೋನಿಯಾ ಗಾಂಧಿಗೆ.
ಆಗಿರತಕ್ಕಂತಹ ಚೆನ್ನಿ ಅಣ್ಣ ಅವರಿಗೆ ವಂದನೆಗಳನ್ನು ಹೇಳ್ತಾ ಇರುವಂತಹ ಜಿಲ್ಲಾಧ್ಯಕ್ಷರಾಗಿರುವಂತಹ ಯುವ ಮೋರ್ಚಾದ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಲೂಟಿಕೋರ ರಾಹುಲ್ ಗಾಂಧಿಗೆ.
ಒಂದು ಮಾತು ನನಗೆ ನೆನಪಾಗ್ತಾ ಇದೆ. 38ರಲ್ಲಿ ಈ ಒಂದು ಪತ್ರಿಕೆ ಪ್ರಾರಂಭ ಆಗಿತ್ತು. ದೇಶಕ್ಕೋಸ್ಕರ ಅನೇಕ ಸಂಗತಿಗಳನ್ನು ತಿಳಿಸಬೇಕಾಗತ್ತೆ. ದೇಶವನ್ನು ಆಳ್ತಿರೋರ ವಿರುದ್ಧವಾಗಿ ಹೋರಾಟವನ್ನು ಮಾಡಬೇಕಾದ್ರೆ ಅವರು ಮಾಡಬಾರದ ಅನಾಚಾರಗಳನ್ನು ಏನು ಮಾಡ್ತಾರೆ ಅದೆಲ್ಲದನ್ನು ಕೂಡ ಜನಕ್ಕೆ ತಿಳಿಸಿ ಈ ದೇಶವನ್ನು ಉಳಿಸ್ಕೊಳ್ಳೋ ಕೆಲಸ ಮಾಡಬೇಕು ಅಂತ ಹೇಳಿ ಇದು ಪ್ರಾರಂಭ ಆದಂಥದ್ದು. ದೇವರು ದೊಡ್ಡವನು ನಮಗೆ. ಎಲ್ಲ ಒಂದ್ ಕಡೆ ಬಚಾವ್ ಮಾಡಿಬಿಟ್ಟಿದ್ದಾನೆ ಅಂತ ಹೇಳಿ ಅನ್ಕೊಂಡಿದ್ದೇನೆ ನಾನು. ಭಾರತಕ್ಕೆ ಸ್ವಾತಂತ್ರ್ಯನೇ ಸಿಕ್ಕಿರ್ಲಿಲ್ಲ. ಭಾರತಕ್ಕೆ ಸ್ವಾತಂತ್ರ್ಯನೇ ಸಿಕ್ಕಿಲ್ಲದೆ ಇರುವಂತ ಸಂದರ್ಭದಲ್ಲಿ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಪ್ರಾರಂಭ ಆಯಿತು. ಸ್ವತಂತ್ರ ಪೂರ್ವದ ಭಾರತದಲ್ಲಿ ಭ್ರಷ್ಟಾಚಾರದ ಪಿತಾಮಹ ಯಾರು ಅಂತಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್, ಕಾಂಗ್ರೆಸ್. 38ರಲ್ಲೇ ಪ್ರಾರಂಭ ಮಾಡಿಬಿಟ್ರು ಈ ದೇಶವನ್ನ ಲೂಟಿ ಮಾಡ್ಲಿಕ್ಕೆ. ಯಾರದ್ದು? ದೇಶಭಕ್ತರದ್ದು. ದೇಶಭಕ್ತರ ಹಣವನ್ನ ಕೇಳಿದ್ರು. ಅವ್ರ ಹತ್ರ ಇರುವಂತ ಅಲ್ಪ ಸ್ವಲ್ಪ ಹಣವನ್ನು ಒಂದು ಉದ್ದೇಶಕ್ಕೋಸ್ಕರ ಕೊಡಬೇಕು ಅಂತ ತೀರ್ಮಾನವನ್ನ ಮಾಡಿ ಕೊಟ್ರೆ ಅದನ್ನ ಲೂಟಿ ಮಾಡಿದಂತ ಸೋನಿಯಾ ಮತ್ತು ಅವರ ಕುಟುಂಬ ಇವತ್ತು ಈ ದೇಶವನ್ನು ಮುನ್ನಡೆಸಬೇಕು ಅಂತ ಹೊರಟಿದ್ದಾರೆ. ಈ ದೇಶವನ್ನು ಮುನ್ನಡೆಸಬೇಕು ಅಂತ ಹೇಳಿ ಲಾಲ್ ಕೃಷ್ಣ ಅಡ್ವಾಣಿ ಅವರನ್ನು ಇವತ್ತು ನಾವು ನೆನಪು ಮಾಡ್ಕೊಳ್ಬೇಕಾಗಿದೆ ಇವತ್ತಿನ ದಿನ. ಅಕಸ್ಮಾತ್ ಅವರು ಈ ದೇಶದ ಒಟ್ಟು ಪರಿಸ್ಥಿತಿಯನ್ನು ಅಧ್ಯಯನವನ್ನು ಮಾಡಿ ಪ್ರಶ್ನೆಗಳನ್ನು ಮಾಡದೆ ಹೋಗಿದ್ರೆ ಅಡ್ವಾಣಿ ಅವರು ಇವತ್ತು ಭ್ರಷ್ಟಾಚಾರದ ಪಿತಾಮಹ.
ಆಗಿರುವಂತಹ ಸೋನಿಯಾ ಗಾಂಧಿ ಈ ದೇಶದ ಪ್ರಧಾನಮಂತ್ರಿ ಆಗಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿ ಹೋಗ್ಬಿಟ್ಟಿತ್ತು. ಅದನ್ನ ತಡೆದಂತದ್ದು ನಮ್ಮ ರಾಷ್ಟ್ರಭಕ್ತರಾದಂತ ಲಾಲ್ ಕೃಷ್ಣ ಅಡ್ವಾಣಿ ಅವರು. ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ದೇಶಕ್ಕೆ ಸಂಬಂಧಪಟ್ಟಂತೆ ಹೆಣ್ಮಗಳಲ್ಲ ಅವರು ಸೋನಿಯಾ ಗಾಂಧಿ. ಇಟಲಿಯ ಹೆಣ್ಮಗಳು ಈ ದೇಶವನ್ನು ಆಳ್ಲಿಕ್ಕೆ ಬಂದ್ರು. ರಾಷ್ಟ್ರಭಕ್ತ ಅಡ್ವಾಣಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಬಿಡ್ಲಿಲ್ಲ. ನೀವೇನು ಅಲ್ಲದೆ ಈ ದೇಶವನ್ನು ಲೂಟಿ ಮಾಡಲಿಕ್ಕೆ 38ರಲ್ಲಿ ಒಂದು ಪತ್ರಿಕೆಯನ್ನ ಪ್ರಾರಂಭ ಮಾಡ್ತೀರಿ ನೀವು. ನೆಹರೂರವರು ಮಾಡಿದಂತ ಒಂದು ಪತ್ರಿಕೆ ಹಾಗಲ್ಲ ಇದು. ಹಾಗೆ ಗಾಂಧಿ ಮನೆತನಗಳಿಗೆ, ಗಾಂಧಿಗೆ, ಮಹಾತ್ಮ ಗಾಂಧಿ ಬಗ್ಗೆ ನಮಗೆ ಈ ದೇಶ ಪ್ರೀತಿ ಮಾಡುವಂಥದ್ದು. ಫಿರೋಜ್ ಗಾಂಧಿನಲ್ಲ, ಫಿರೋಜ್ ಗಾಂಧಿಯ ಕುಟುಂಬ ಪರಿವಾರದಂತೆ ವರ್ತಿಸುವಂತ ಕಾಂಗ್ರೆಸ್ಗೆ ನಾವು ಯಾವತ್ತೂ ಕೂಡ ಬಗ್ಗೋದಿಲ್ಲ. ಮಹಾತ್ಮ ಗಾಂಧಿಯ ಪರಿವಾರ ಆದ್ರೆ ಗೌರವ ಕೊಡುವಂತ ಒಂದು ಮಾನಸಿಕತೆ ಭಾರತೀಯರಲ್ಲಿ ಬರುತ್ತೆ. ಫಿರೋಜ್ ಗಾಂಧಿ ವಂಶಸ್ಥರು ನೀವು. ಫಿರೋಜ್ ಖಾನ್, ಫಿರೋಜ್ ಗಾಂಧಿ, ಗಾಂಧಿ ಗಾಂಧಿ ಹೋಗಿ ಗಾಂಧಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಗಾಂಧಿ ಹೋಗಿ ಗಾಂಧಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಅಂದ್ರೆ ಈ ದೇಶದಲ್ಲಿ ಬದುಕಬೇಕು, ಗಾಂಧಿ ಹೆಸರು ಹೇಳಿದ್ರೆ ಮತ್ತೆ ಬದುಕಕ್ಕೆ ಸಾಧ್ಯ ಅಂತ ಹೇಳಿ. ಹೀಗೆ ಈ ರೀತಿ ಈ ದೇಶದ ಜನತೆಗೆ ಮಂಕು ಬೂದಿ ಏರ್ತಂತ ಕೆಲಸವನ್ನ ನೆಹರು ಅವರವರು ಮಾಡ್ತಾ ಬಂದ್ರು. ಸ್ವಾತಂತ್ರ್ಯದ ಭಾರತದ ಪ್ರಧಾನಮಂತ್ರಿನೇ ಆಗಿರ್ಲಿಲ್ಲ ಅವರು. ಇವತ್ತು ಯಂಗ್ ಇಂಡಿಯಾ, ನೀವು ಯಾವ್ಯಾವ ಇಂಡಿಯಾ ಮಾಡ್ತೀರೋ ಗೊತ್ತಿಲ್ಲ ನಮಗೆ. ಒಟ್ಟಾಗಿದ್ದ ಭಾರತವನ್ನ ತುಂಡು ಮಾಡಿದ್ರಿ ನೀವು. ತುಂಡು ಮಾಡಿದಿರ ಅಂತ ಈ ಭಾರತವನ್ನ ಯಂಗ್ ಇಂಡಿಯಾ ಮಾಡ್ಲಿಕ್ಕೆ ಹೊರಟ್ರಿ. ಆ ಯಂಗ್ ಇಂಡಿಯಾದಲ್ಲಿ ಯುವಕರಿಗೆ ಏನ್ ಕರೆ ಕೊಡ್ತಾ ಇದೀರಿ? ಭ್ರಷ್ಟಾಚಾರ ಮಾಡಿ ಅಂತ ಹೇಳಿ. ಆ ಹೆಸರಲ್ಲಿ ನಾವು ಭ್ರಷ್ಟಾಚಾರ ಮಾಡಿದ್ದೇವೆ, ಎಲ್ಲ ದೇಶದ ಯುವಕರು ಭ್ರಷ್ಟಾಚಾರ ಮಾಡಿ ಅಂತ ಕರೆ ಕೊಡ್ತಾ ಇರೋಂತ ಈ ಕಾಂಗ್ರೆಸ್ಸಿನ ದುಷ್ಟರು ಯಾರಿದ್ದಾರೆ?